Audio Jungle. Audio Jungle.
ರೈತರ ಸಾಲ ಮನ್ನಾ ಮಾಡೋದು ಘೋಷಣೆ ಮಾಡಿದ್ದಾರೆ.
ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್
ಸೊ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸೊ ಅದ್ರ ಲಾಭ
ಈಗ ಸತೀಶ್ ಜಾರಕಿಹೊಳಿ ಅವರು ತಮ್ಮನ್ನು ಉದ್ದೇಶಿಸಿ ಕೆಲವೊಂದು ವಿಚಾರ.
ಜಾರಕಿಹೊಳಿ ಅವರು ಚುನಾವಣಾ ಪ್ರಚಾರಾರ್ಥವಾಗಿ ಹುಕ್ಕೇರಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ
ಭಾರತೀಯರು ಪಡಿಬೇಕಂತ ನಮ್ಮ
ಕರ್ನಾಟಕದಲ್ಲಿ ಗ್ಯಾರಂಟಿ ಕಾರ್ಡ್ಗೆ ನೀವು ಒಂದು
ಕಾರ್ಯಾಲಯ ಉದ್ಘಾಟನೆ ಮಾಡಲಾಯಿತು.
ರೈತರ ಸಾಲ ಮನ್ನಾ ಮಾಡೋದು ಘೋಷಣೆ ಮಾಡಿದ್ದಾರೆ. ಸೊ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸೊ ಅದ್ರ ಲಾಭ ಭಾರತೀಯರು ಪಡಿಬೇಕಂತ ನಮ್ಮ ವಿನಂತಿ.
ಸರ್, ಕರ್ನಾಟಕದಲ್ಲಿ ಗ್ಯಾರಂಟಿ ಕಾರ್ಡ್ಗೆ ನೀವು ಒಂದು ಅಧಿಕೃತವಾಗಿ ಒಂದು ಪತ್ರ ಕೊಟ್ಟಿದ್ದೀರಾ. ಈ ಕೇಂದ್ರದಿಂದ ಆ ಥರ ಏನು ಪತ್ರ ಕೊಡ್ತೀರಾ ಸರ್?
ಕೊಡ್ತಾ ಇದಿಲ್ಲ, ಅದನ್ನು ಗ್ಯಾರಂಟಿ ಮನೆ ಮನೆ ಮುಟ್ಟಿಸ್ತಿದ್ರಲ್ಲ. ಈಗ ಏನ್ ನಮ್ದು ಹೆಂಗ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಬಗ್ಗೆ ಹೇಳಿದ್ದೀವಿ, ಈ ಐದು ಗ್ಯಾರಂಟಿ ಬಗ್ಗೆ ಮನೆ ಮನೆಗೆ ನಮ್ಮ ಗ್ಯಾರಂಟಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ.
Okay sir, okay sir.
Okay, thank you.
Sir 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 ತಮ್ಮ ಒಂದು ಮಾಸ್ಟರ್ ಸ್ಟ್ರೋಕ್ದಿಂದ ಬಿ ಜೆ ಪಿ ಅಭ್ಯರ್ಥಿ ಗಾಯಬ್ ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೆಲವೊಂದು ಕಡೆ ಕೇಳಿ ಬರ್ತಾ ಇದ್ದಾರೆ ಸರ್.
ಹೇಳ್ರಿ ಹೇಳ್ರಿ. ಯಾಕಂದ್ರೆ ಈ ಚುನಾವಣೆ ಮಾಡ್ತಾ ಇದೀವಿ, ಅವರು ಮಾಡ್ತಿದ್ದಾರೆ. ಅಲ್ಲಿ ಜನ ಜೋಡಿ ಎಷ್ಟು ಸಂಪರ್ಕ ಇರ್ತೀರಿ ಅದ್ರ ಬಗ್ಗೆ ಚುನಾವಣೆ ಇದು. ಯಾಕಂದ್ರೆ ಒಂದೊಂದ್ ಸಾರಿ ಯಾರ್ದೋ ಗಾಳಿ ಒಂದ್ಸಲ ಅನುಕೂಲ ಐತೆ, ಅನುಕೂಲ ಆಗೋಲ್ಲ. ನಿಮ್ಮ ಶಕ್ತಿ ಎಷ್ಟು ಕೆಟ್ಟಿರ್ತೈತೆ ಅಷ್ಟು ಕಾರ್ಯಕರ್ತರು ಓಡಾಡ್ತಾರ, ಜನ ಬರ್ತಾರ. ಮತ್ ನೀವು ಐದು ವರ್ಷಕ್ಕೊಂದ್ಸಾರಿ ಬಂದ್ರೆ ಜನ ನಿಮ್ಮನ್ನ ತಿರಸ್ಕಾರ ಮಾಡ್ತಾರ. ಸ್ವಂತ ಪಾರ್ಟಿಯವ್ರು ಕೂಡ ಮುಂದೆ ಬರ್ಲಿಕ್ಕೆ ಹಿಂಜರಿತ ಆಗ್ತಾರ. ಸೊ ಅದು ಜನರ ಕಡೆ ಎಷ್ಟು ನೀವು ಹತ್ತಿರ ಇರ್ತೀರಿ ಅಷ್ಟು ಜನ ನಿಮ್ಮನ್ನ ಕರ್ಕೊತಾರೆ.